ಹಾಂ, ಇವಾಗ ಸ್ಟಾರ್ಟ್.
ಇದು ಆನ್ ಆಗಿದಪ್ಪ.
ಹಾಂ, ಆಗಿದೆ.
ನನ್ನ ಹೆಸರು ಶೈಲಾ ಅಂತೇಳಿ. ನಾವು ಇಲ್ಲಿ ನಮ್ಮ ಬ್ಯಾಂಕ್ ವತಿಯಿಂದ ಇಲ್ಲಿ ಹೊಲಗಳು ನೋಡಕ್ ಬಂದಿದ್ವಿ. ಇಲ್ಲಿ ಡ್ರ್ಯಾಗನ್ ಫ್ರೂಟು ನೋಡಿದ್ವಿ. ಅದ್ರ ಮಧ್ಯೆ ಎಲ್ಲ ಪೇರ್ಲ ಇರ್ಬೋದು, ಸೀತಾಫಲ ಇರ್ಬೋದು, ರಾಮಫಲ ಇರ್ಬೋದು, ಪಪ್ಪಾಯ ಹಣ್ಣು ಇರ್ಬೋದು, ಬೆಟ್ಟದ ನೆಲ್ಲಿಕಾಯಿ ಇರ್ಬೋದು. ಅದೇ ರೀತಿಯಾಗಿ ವೆರೈಟಿ ವೆರೈಟೀಸ್ ಎಲ್ಲ ಅದರಲ್ಲೇ ನಿಂಬೆ ಹಣ್ಣಿನಲ್ಲೇ ಬೇರೆ ಬೇರೆ ಟೈಪು, ಮಾವಿನ ಹಣ್ಣಿನಲ್ಲೇ ಬೇರೆ ಬೇರೆ ಟೈಪು ಎಲ್ಲ ತಳಿಗಳು ಇದಾವು. ಪ್ಲಸ್ ಫಾರಿನಿದ್ದು ಐತಿ, ಮತ್ತು ನಮ್ಮ ದೇಸಿ ಇದ್ರದ್ದು ಮಾವಿನ ಹಣ್ಣಿನ ಗಿಡ ಇದೆ. ನಿಂಬೆ ಹಣ್ಣಿನ ಗಿಡನೂ ಎರಡೂ ಥರದ್ದು ಇದೆ. ಸೀಡ್ಲೆಸ್ ಇದೆ, ಸೀಡುನು ಇದೆ, ಎರಡೂ ಇದೆ. ನೋಡಿ ತುಂಬ ಖುಷಿ ಆಯಿತು. ನೋಡೋದಷ್ಟೇ ಅಲ್ಲ, ಅದರಲ್ಲಿ ಕೆಲಸ ಮಾಡೋರಿಗೆ, ಅದು ರೈತರಿಗಷ್ಟೇ ಗೊತ್ತದು ಎಷ್ಟು ಕಷ್ಟ ಅಂತೇಳಿ. ಇವಾಗಿಂದರದು ಯಾರು ಜಾಸ್ತಿ ಇದು ಮಾಡಲ್ಲ. ಎಲ್ಲ ಒಂದು ಇದನ್ನ ಮಾಡಬೇಕಂದ್ರೆ ಶ್ರಮ ಬೇಕು ಅದಕ್ಕೆ. ಯಾವುದೇ ಒಂದು ಇಷ್ಟು ಚೆನ್ನಾಗಿ ನಡೆದಿದೆ ಅಂದರೆ ಒಂದು ಶ್ರಮ ಬೇಕು. ಅವರು ಹಗಲು ರಾತ್ರಿ ದುಡ್ದಾರ ಅನ್ನೋದಕ್ಕೆ ಇಷ್ಟೆಲ್ಲ ಮಾಡಿರೋಕ್ಕೆ ಆಗಿರೋದು. ಅದೇ ರೀತಿಯಾಗಿ ಮತ್ತೆ ಅದು ಕಟ್ಗಿದು ಒಂದು ಗಿಡ ಹಾಕಿದ್ದಾರೆ, ಅದನ್ನು ತುಂಬ ಚೆನ್ನಾಗಿ ಅನ್ನಿಸ್ತು. ಮಹಾಗಣಿ ಅಂತೇಳಿ. ಮಾವಿನ ಹಣ್ಣಿನ ಗಿಡದಲ್ಲೇ ತುಂಬ ವೆರೈಟೀಸ್ ಇದೆ. ನನಗೆ ನೋಡಿ ತುಂಬ ಖುಷಿ ಆಯಿತು. ಇಂಥ ಹಣ್ಣುಗಳು ಪೇರ್ಲ ಇರ್ಬೋದು, ಆಮೇಲೆ ಸೀತಾಫಲ ಇರ್ಬೋದು, ಪ್ಲಸ್ಸು ಆಮೇಲೆ ಇದು ಬಾರಿ ಹಣ್ಣು, ಆಮೇಲೆ
ಬೆಟ್ಟದ ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ,
ಬೆಟ್ಟದ ನೆಲ್ಲಿಕಾಯಿ ಇರ್ಬೋದು, ಆಮೇಲೆ ಏಲಕ್ಕಿ ಗಿಡ.
ಏಲಕ್ಕಿ.
ಏಲಕ್ಕಿ ಗಿಡ ತುಂಬ ಚೆನ್ನಾಗಿದಾವು. ಅವು ಎಲ್ಲ ಇನ್ನೊಂದು ವರ್ಷ ಅನ್ನೋದ್ರಾಗೆ ಎಲ್ಲ ಚೆನ್ನಾಗಿ ಬರುತ್ತೆ. ಅದೆಲ್ಲ ಚಿಕ್ಕದಿದೆ ಗಿಡ. ಅವರು ತುಂಬ ಶ್ರಮ ಪಟ್ಟಿದ್ದಾರೆ ಅಂತ ಹೇಳಕ್ಕೆ ನಾನು ಖುಷಿ ಪಡ್ತೀನಿ.